ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬಿ ಎಂ ಫ್ಯೂಚರಾಲಜಿ ರಿಸರ್ಚ್ ಸೆಂಟರ್ನವರ ಹಲವಾರು ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಾ ಬಂದಿದ್ದೇವೆ. ವಿಡಿಯೋ ಮೂಲಕ ನಿಮ್ಮ ಜೊತೆಗೆ ನಾವು ಇಂತಹ ಸಂಪರ್ಕವನ್ನು ಇಟ್ಟುಕೊಂಡಿದ್ದೇವೆ. ನೀವೆಲ್ಲರೂ ನಮ್ಮನ್ನು ಮೆಚ್ಚಿಕೊಂಡಿದ್ದೀರಿ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಆ ಪ್ರೀತಿ ವಿಶ್ವಾಸ ಎಲ್ಲವೂ ನನಗೆ ಹೊಸ ಹುರುಪನ್ನು ಕೊಡ್ತಾ ಇದೆ. ಅದೇ ರೀತಿ ಇವತ್ತು ಕೆಲವು ಮುಖ್ಯವಾದ ಚಿಹ್ನೆಗಳ ಬಗ್ಗೆ, ನಿಮ್ಮ ಜೀವನಕ್ಕೆ ಒಳ್ಳೆಯದಾಗುವಂಥ ಚಿಹ್ನೆಗಳ ಬಗ್ಗೆ, ನಿಮ್ಮ ಜೀವನಕ್ಕೆ ಕೆಲವೊಮ್ಮೆ ದೋಷವಾಗಿ ಪರಿಗಣಿಸುವಂತಹ ವಿಚಾರಗಳನ್ನು ಇಂದು ಹಂಚಿಕೊಳ್ಳಬೇಕೆಂದಿದ್ದೇನೆ. ಅಂದರೆ ಇಂಥ ವಿಚಾರಗಳು ನಿಮ್ಮ ಜೀವನವನ್ನು ಯಾವ ರೀತಿ ಡೆವಲಪ್ ಮಾಡಬೇಕು, ಯಾವ ರೀತಿ ಅಭಿವೃದ್ಧಿಪಡಿಸಬೇಕು, ನಾವು ಯಾವ ರೀತಿ ಬದುಕಬೇಕು, ಇಂಥ ಚಿಹ್ನೆಗಳು ದೋಷ ಚಿಹ್ನೆಗಳಿದ್ದಾಗ ಅದರಿಂದ ಪಾರಾಗಲು ಏನಿದೆ, ಶುಭ ಚಿಹ್ನೆಗಳನ್ನು ಯಾವ ರೀತಿ ನಾವು ಅದರ ಪ್ರತಿಫಲವನ್ನು ಪಡೆಯಬೇಕು ಎಂಬುದನ್ನು ತಿಳಿಸಿಕೊಡುವುದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಅಂದರೆ ನಿಮ್ಮ ಹಸ್ತವನ್ನು ನೋಡಿ ನೀವೇ ನಿಮ್ಮ ಜೀವನವನ್ನು ಯಾವ ರೀತಿ ಅಳವಡಿಸಿಕೊಂಡಾಗ ನಿಮ್ಮ ಜೀವನ ಸುಖಮಯವಾಗುತ್ತದೆ ಎಂದು ತಿಳಿಸಿಕೊಡುವುದು ನಮ್ಮ ಮುಖ್ಯ ಕೆಲಸವಾಗಿದೆ. ಇಂತಹ ವಿಚಾರಗಳನ್ನು ಒತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತದೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಜೀವನ ಅಭಿವೃದ್ಧಿಯಾಗುತ್ತೆ. ಅದೇ ರೀತಿ ನೀವು ಡೆವಲಪ್ಮೆಂಟ್ ಆಗ್ತೀರಿ, ಯಶಸ್ವಿಯಾಗುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಲು ಮರೆಯಬೇಡಿ. ಹಲವು ಜನರು ತಮ್ಮ ಭವಿಷ್ಯವನ್ನು ನೋಡಬೇಕು, ನಿಮ್ಮನ್ನು ನೇರವಾಗಿ ಭೇಟಿಯಾಗಬೇಕು ಎಂದು ಕೇಳುತ್ತಿದ್ದಾರೆ. ಆದರೆ ನಾನು ಬೇರೆ ಕೆಲಸಗಳ ಒತ್ತಡದಲ್ಲಿರುವುದರಿಂದ ಯಾರನ್ನೂ ಭೇಟಿಯಾಗಲು ಸಾಧ್ಯವಾಗುತ್ತಿಲ್ಲ. ಆದುದರಿಂದ ನೀವು ನಿಮ್ಮ ಭವಿಷ್ಯವನ್ನು ನಿಮ್ಮ ಹಸ್ತರೇಖಾ ಸಾಮುದ್ರಿಕಾ ಶಾಸ್ತ್ರದ ಮೂಲಕ ತಿಳಿಯಬೇಕಾದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ ವಾಟ್ಸಪ್ ಮೆಸೇಜ್ ಮಾಡಿ ವಾಟ್ಸಪ್ ನಂಬರಿಗೆ ಮಾತ್ರ ವಾಟ್ಸಪ್ ಮೆಸೇಜ್ ಮಾಡಿ.
ಹಾಗೆ ಮಾಡಿದಾಗ ನಾವು ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ನಿಮಗೆ ಸಾಧ್ಯ, ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ನೋಡಿ ತಿಳಿದುಕೊಳ್ಳಬಹುದು. ಅದಕ್ಕೆ ನೀವು ಏನು ಮಾಡಬೇಕು ಎಂಬುದನ್ನು ನಾವು ತಿಳಿಸುತ್ತೇವೆ. ಹಾಗೆ ಮಾಡಿದಾಗ ಮಾತ್ರ ನಿಮ್ಮ ಭವಿಷ್ಯ ನಿಮಗೆ ತಿಳಿಯಲಾಗುತ್ತೆ. ಯಾರಿಗೆ ಆಸಕ್ತಿ ಇದೆಯೋ ಅಂಥವರು ಮಾತ್ರ ಇಂತಹ ಮೆಸೇಜ್ಗಳನ್ನು ಕಳಿಸಬೇಕು. ಇಷ್ಟ ಇಲ್ಲ, ಆಸಕ್ತಿ ಇಲ್ಲ, ನಂಬಿಕೆ ಇಲ್ಲ ಅಂಥವರು ಯಾರು ಈ ಕಡೆ ನೀವು ಕನೆಕ್ಟ್ ಮಾಡಬೇಡಿ, ಯಾವುದೇ ವಿಷಯವನ್ನು ಕೇಳಬೇಡಿ. ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿದರೆ ನಾವು ಅದನ್ನು ಗಮನಿಸ್ತಾ ಇರೋದಿಲ್ಲ, ಅದು ಯಾವಾಗಲೂ ನಾವು ನೋಡ್ತೀವಿ, ದಿನವೂ ನೋಡೋದಿಲ್ಲ. ಆದರೆ ವಾಟ್ಸಪ್ಪಿಗೆ ಬಂದರೆ ಆಗಲೇ ಆ ಕ್ಷಣದಲ್ಲೇ ನಿಮಗೆ ರಿಪ್ಲೈ ಸಿಗುತ್ತದೆ. ಆದ್ದರಿಂದ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮೊಬೈಲಿನಲ್ಲಿ ನೋಡಲು ಸಾಧ್ಯ. ಈಗ ನಾನು ವಿಷಯಕ್ಕೆ ಬರುತ್ತೇನೆ. ನನ್ನ ನಾನಿವತ್ತು ಕೆಲವು ಐದು ಚಿಹ್ನೆಗಳ ಬಗ್ಗೆ ನಿಮ್ಮ ಜೊತೆ ಹಂ ವಿಷಯವನ್ನು ತಿಳಿಸಬೇಕಂತಿದ್ದೇನೆ. ಈಗಾಗಲೇ ಕೆಲವು ವಿಷಯಗಳನ್ನು ತಿಳಿಸಿದ್ದೇನೆ. ಇದು ಮತ್ತೊಂದು ಐದು ವಿಷಯಗಳನ್ನು ನಾವು ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ಈಗ ನೋಡಿ, ಈ ಐದು ಚಿಹ್ನೆಗಳು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ತಂದುಕೊಡುತ್ತದೆ. ನಿಮ್ಮ ಜೀವನದಲ್ಲಿ ಹಣಕಾಸಿನ ವಿಷಯದಲ್ಲಿ ಅಭಿವೃದ್ಧಿ ಆಗುತ್ತೆ, ನಿಮ್ಮ ಕೆಲಸಾಭಿವೃದ್ಧಿ ಆಗುತ್ತೆ, ನಿಮಗೆ ಧನ ಬರುವುದು ಹೆಚ್ಚಾಗುತ್ತದೆ, ಭವಿಷ್ಯದಲ್ಲಿ ಏನೇನು ಸಂಭವಿಸಬಹುದು ಎಂಬುದರ ಸೂಚನೆಯಾಗಿರುತ್ತದೆ. ಈಗ ನಿಮ್ಮ ಜೀವನದಲ್ಲಿ ಏನು ನಡೆಯಬಹುದು ಮುಂದೆ, ಅದು ಯಾವ ರೀತಿ ಇರುತ್ತದೆ, ಅದರಿಂದ ನಿಮಗೇನಾದರೂ ಕೆಟ್ಟದಾಗುತ್ತೋ ಅಥವಾ ಒಳ್ಳೆಯದಾಗುತ್ತೆ ಎಂಬುದನ್ನು ಈ ಐದು ಚಿಹ್ನೆಗಳನ್ನು ನೋಡಿ ಸ್ವಲ್ಪ ಮಟ್ಟಿಗೆ ತಿಳಿಯಲು ಸಾಧ್ಯ ಎಂಬುದನ್ನು ಮರೆಯಬೇಡಿ. ಈಗ ನೋಡಿ, ಇದು ನೋಡಿ ಈ ಆಯುಷ ರೇಖೆ, ಇದು ನೋಡಿ ಆಯುಷ ರೇಖೆ, ಇದು ನೋಡಿ ಇಲ್ಲಿಂದ ಇಲ್ಲಿ ಬರೋದು ಆಯುಷ ರೇಖೆ, ನಿಮಗೆ ಗೊತ್ತಿರೋ ವಿಚಾರನೆ. ಇದು ಜ್ಞಾನರೇಖೆ ಅಂತೀವಿ ನಾವು. ಇದನ್ನು ಜ್ಞಾನರೇಖೆ, ಬುದ್ಧಿರೇಖೆ ಅಥವಾ ಅದನ್ನು ಹೆಡ್ಲೈನ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಈ ಈ ರೇಖೆಗಳಲ್ಲಿ ಕಂಡುಬರುವ ವಿಚಾರವನ್ನು ನಾವು ಇವತ್ತು ತಿಳಿಸುತ್ತೇವೆ. ಅಂದರೆ ಚಿಹ್ನೆಗಳು, ಅದರ ಬಿಟ್ಟು ನಾನು ಬೇರೆ ಏನು ಹೇಳ್ತಾ ಇಲ್ಲ, ಚಿಹ್ನೆಗಳ ಬಗ್ಗೆ ಹೇಳ್ತೇನೆ. ಈಗ ನೋಡಿ, ಈ ರೇಖೆಯಲ್ಲಿ ಈ ರೇಖೆಯಲ್ಲಿ ಏನಾದರೂ ತೊಂದರೆ ಇದ್ದಾಗ, ಕಿಯಲ್ಲಿ ಯಾವುದು ಚಿಹ್ನೆ, ಆ ಚಿಹ್ನೆ ಯಾವುದು ಎಂಬುದನ್ನು ನೀವು ಮೊದಲು ನೋಡಿ ತಿಳಿಯಬೇಕು. ಇದು ಆಯುಷ ರೇಖೆ ನಾನು ಹೇಳಿದ್ದೀನಿ. ಈ ಆಯುಷ ರೇಖೆಯಿಂದ ನಿಮ್ಮ ಆಯುಷ ರೇಖೆಗೆ ಇಲ್ಲಿಂದ ಒಂದು ರೇಖೆ, ಎಲ್ಲಿಂದ ಇಲ್ಲಿಂದ ಒಂದು ರೇಖೆ ಹೀಗೆ ಬಂದಿರುತ್ತದೆ, ಹೀಗೆ ಒಂದು ರೇಖೆ ಬಂದಿರುತ್ತದೆ. ಆ ರೇಖೆಯಿಂದ ಇನ್ನೊಂದು ರೇಖೆ, ಇನ್ನೊಂದು ರೇಖೆ ನೋಡಿ ಹೀಗೆ ಹೀಗೆ ಬಂದಿರುತ್ತದೆ, ಹೀಗೆ ಬಂದಿರುತ್ತದೆ. ಇಂತಹ ಚಿಹ್ನೆಗಳಿದ್ದಾಗ, ಈ ಥರ ಚಿಹ್ನೆ ಇದ್ದಾಗ ನಿಮಗೆ ಶತ್ರು ಶತ್ರು ಭಯ ಇದೆ, ಶತ್ರುಗಳಿದ್ದಾರೆ, ನಿಮಗೆ ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪಪಟ್ಟು ನೀವು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂತಹ ಯೋಚನೆಯನ್ನು ಮಾಡುತ್ತೀರಿ, ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂತಹ ಇದನ್ನು ಮಾಡುತ್ತೀರಿ, ಯೋಚನೆ ಮಾಡುತ್ತೀರಿ. ಆವಾಗ ನೋಡಿ ನಿಮಗೆ ಇಲ್ಲಿ ಒಂದು ಇಲ್ಲಿ ಒಂದು ಯಾವುದು ಇಲ್ಲಿ ಇಲ್ಲಿ ಒಂದು ಚಿಹ್ನೆ ಇದ್ದು, ಈ ಚಿಹ್ನೆಯಿಂದ ಒಂದು ಎರೆ ಹೀಗೆ ಬಂದಿದ್ದರೆ, ಹೀಗೆ ಬಂದಿದ್ದರು ಅಥವಾ ಇಲ್ಲಿ ಒಂದು ಇಲ್ಲಿ ಒಂದು ಇಲ್ಲಿ ಒಂದು ಚಂದ್ರ ಚಿಹ್ನೆ ಇದ್ದಾಗ ಇದರಲ್ಲಿ ನಿಮಗೆ ಅಭಿವೃದ್ಧಿಯನ್ನು ಕಾಣುತ್ತೀರಿ, ನೀವು ಯಶಸ್ವಿಯಾಗುತ್ತೀರಿ, ಜೀವನದಲ್ಲಿ ಎಲ್ಲ ವಿಧಂಥ ಸಮಸ್ಯೆಗಳಿಂದ ಪಾರಾಗುತ್ತೀರಿ. ಈಗ ನೋಡಿ ಅದೇ ರೀತಿ ಈ ರೀತಿ ನೋಡಿ ಇಲ್ಲಿ ಇಲ್ಲಿ ಒಂದು ಈ ಥರ ಚಾಪೆ ಇದ್ದರೆ, ಈ ಥರ ಚಾಪೆ ಚಿಹ್ನೆ ಇದ್ದರೆ ಇದು ಸಹ, ಈ ಥರ ಚಾಪೆ ಚಿಹ್ನೆ ಇದ್ದರೂ ಸಹ ನಿಮ್ಮ ಜೀವನದಲ್ಲಿ ನೀವು ಯಶಸ್ವಿಯಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಆದರೆ ಇಂತಹ ಚಿಹ್ನೆಗಳು ಮಾತ್ರ ಇದ್ದಾಗ ಇಂತಹ ಚಿಹ್ನೆಗಳು ಮಾತ್ರ ಇದ್ದಾಗ ನಿಮಗೆ ಆತ್ಮಹತ್ಯೆ ಮಾಡಿಕೊಳ್ಬೇಕಂತ ಯೋಚನೆ ಬರಬಹುದು, ನಿಮ್ಮ ಜೀವನದಲ್ಲಿ ನೀವು ನಿರಾಸೆಗೊಳಗಾಗಬಹುದು, ಪಶ್ಚಾತ್ತಾಪ ಪಡ್ಬೋದು ಎಂಬುದನ್ನು ಮರೆಯಬಾರದು. ಈಗ ನಾನು ಇಷ್ಟನ್ನು ಹೇಳಿದೆ, ಇದು ಕೆಲವು ಸೂಚನೆಗಳು. ಈ ಸೂಚನೆಗಳು ನಿಮ್ಮ ಹಸ್ತದಲ್ಲಿ ಇದೆಯೇ ಎಂಬುದನ್ನು ನೋಡಿ. ಮೊದಲನೇದು ನಿಮಗೆ ಶುಭ ಫಲವನ್ನು ಕೊಡುವುದಿಲ್ಲ, ಎರಡನೇದು ನಿಮಗೆ ಶುಭ ಶುಭ ಫಲವನ್ನು ಕೊಡುತ್ತದೆ, ಶುಭ ಫಲ ಕೊಡುವಂತಹ ಚಿಹ್ನೆಗಳಾಗಿದೆ. ಮೊದಲನೇದು ನಿಮಗೆ ಚಿಂತೆಗೆ ಕಾರಣವಾಗುತ್ತದೆ, ಅದು ನಿಮ್ಮ ತಪ್ಪಲ್ಲ, ನಿಮ್ಮ ಗ್ರಹಗತಿ ಹಂಗಿದೆ ಎಂಬುದನ್ನು ತಿಳ್ಕೋಬೇಕು.
ಮತ್ತು ನಿಮ್ಮ ಈ ರೇಖೆ ನೋಡಿ, ಇದು ಈಗ ನಿಮ್ಮ ಕೈಯಲ್ಲಿ ಈಗ ಇದು ಯಾವುದು? ಇದು ಈ ರೇಖೆಯನ್ನು ನಾವು ಇದು ಈ ರೇಖೆ ಇದೆಯಲ್ಲ, ಇದು ಹೃದಯ ರೇಖೆ ಅಥವಾ ಹಾರ್ಟ್ ಲೈನ್. ಆ ಹಾರ್ಟ್ ಲೈನು ಹಾರ್ಟ್ ಲೈನು ಮತ್ತು ಈ ಜ್ಞಾನ ರೇಖೆ ಹೆಡ್ಲೈನು ಒಟ್ಟಿಗೆ ಬಂದು ಈ ಆಯುಷ ರೇಖೆಗೆ ಸೇರಿದ್ದರೆ, ಅಂದರೆ ಇದು ಹೀಗೆ ಇರಲಿಲ್ಲ, ಈ ರೇಖೆ ಹೀಗೆ ಇಲ್ಲ, ಇದು ಒಂದೇ ರೇಖೆಯಾಗಿ ಇಲ್ಲಿಗೆ ಬರಬೇಕಾ ರೇಖೆ ಇಲ್ಲಿಗೆ ಹೋಗಿ ಇದು ಒಂದೇ ರೇಖೆಯಾಗಿ ಸೇರಿಕೊಂಡಿದ್ದರೆ ಇವರಿಗೆ ಇವರಿಗೆ ಉದ್ಯೋಗದಲ್ಲಿ ಉದ್ಯೋಗದಲ್ಲಿ ಬಡ್ತಿ, ಉದ್ಯೋಗದಲ್ಲಿ ಉನ್ನತ ಸ್ಥಾನಮಾನ, ಉನ್ನತ ಅಧಿಕಾರ ದೊರೆಯುತ್ತದೆ. ಪ್ರೇಮ ವಿಚಾರ, ಇವರಿಗೆ ಪ್ರೇಮ ಪ್ರಣಯದಲ್ಲಿ ಯಶಸ್ಸು, ಅವರು ಪ್ರೀತಿಸಿದವರನ್ನೇ ಮದುವೆಯಾಗಲು ಸಾಧ್ಯ. ಹೆಚ್ಚು ಜನರು ಇವರನ್ನು ಇಷ್ಟಪಡುತ್ತಾರೆ, ಹೆಚ್ಚು ಜನರು ಇವರನ್ನು ಇಷ್ಟಪಡುತ್ತಾರೆ. ಹೀಗೆ ಈ ಹೆಡ್ಲೈನು ಈ ಹಾರ್ಟ್ ಲೈನು ಒಟ್ಟಿಗೆ ಬಂದು ಲೈಫ್ ಲೈನಿಗೆ ಸೇರಿದಾಗ, ಅಂದರೆ ಹೃದಯ ರೇಖೆ ಜ್ಞಾನರೇಖೆ ಎರಡೂ ಒಟ್ಟಿಗಾಗಿ ಅದು ಬಂದು ಈ ಆಯುಷ ರೇಖೆಗೆ ಸೇರಿದ್ದರೆ ಅವರಿಗೆ ನಾಯಕತ್ವ ಗುಣ ಇದೆ, ಪ್ರೇಮ ಪ್ರೀತಿ ಪ್ರೇಮದಲ್ಲಿ ಯಶಸ್ಸು, ಜನರ ನೆರವು, ಜನರ ಪ್ರೀತಿ ವಿಶ್ವಾಸವನ್ನು ಇವರು ಗಳಿಸುತ್ತಾರೆ. ಆದರೆ ಇವರಿಗೆ ಅಪರಾಧ ಮಾಡಿ ಸಿಕ್ಕಿ ಹಾಕಿಕೊಳ್ಳುವಂತಹ ಹಾಕಿಕೊಳ್ಳುವಂತಹ ಸೂಚನೆ ಇದೆ. ಇವರಿಗೆ ಅಪರಾಧಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತಹ ಸೂಚನೆ ಇರೋದ್ರಿಂದ ಇಂತಹ ಜನರ, ಈ ರೀತಿಯ ರೇಖೆಗಳಿರುವ ಜನರ ಸಹವಾಸ ಮಾಡುವಾಗ ಬೇರೆಯವರು ಹೆಚ್ಚಿನ ಎಚ್ಚರಿಕೆ ವಹಿಸುವುದು ಒಳ್ಳೆಯದು, ಎಚ್ಚರಿಕೆ ವಹಿಸುವುದು ಒಳ್ಳೆಯದು. ಯಾಕಂದರೆ ಇವರಿಗೆ ಅಪರಾಧ ಮಾಡುವ ಒಂದು, ಈಗ ಒಳ್ಳೆಯ ಸರ್ಕಾರಿ ಕೆಲಸದಲ್ಲಿದ್ದರೆ ಅವರು ಲಂಚ ಪಡೆದು ಭ್ರಷ್ಟರಾಗುವಂಥ ಸಾಧ್ಯತೆ ಇದೆ, ಅದು ಇನ್ನೊಬ್ಬರ ಮೇಲೆ ಹಾಕುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಇವರಿಗೆ ನಾಯಕತ್ವ ಗುಣ ಇರುತ್ತೆ, ಅಧಿಕಾರಕ್ಕೇರುವ ಉನ್ನತ ಸ್ಥಾನಮಾನಗಳನ್ನು ಪಡೆಯುವ ಅದೃಷ್ಟ ಇದ್ದರೂ ಅವರಿಗೆ ಅಪರಾಧ ಮಾಡುವಂತಹ, ಭ್ರಷ್ಟಾಚಾರ ಮಾಡುವಂತಹ ಯೋಚನೆಗಳಿರುವುದರಿಂದ ಅವರು ಅಪರಾಧಿಗಳಾಗುತ್ತಾರೆ. ಆದುದರಿಂದ ಇಂತಹ ಹಸ್ತದಲ್ಲಿ ಇಂತಹ ರೇಖೆಗಳಿರುವ ಜನರ ಬಗ್ಗೆ ಎಚ್ಚರವಾಗಿರಬೇಕು. ಅವರ ಜೊತೆ ಸ್ನೇಹಭಾವ ಬೆಳೆಸುವುದು ಸಹ ಅಪಾಯವನ್ನು ತಂದೊಡ್ಡುತ್ತದೆ ಎಂದು ತಿಳಿಯಬೇಕು.
ಇನ್ನು ಜೆನೆಟಿಕ್ ಲೈನ್, ಅದು ಜೆನೆಟಿಕ್ ಲೈನ್ ಅಂದರೆ ಸೂರ್ಯರೇಖೆ ಭಾಗ್ಯರೇಖೆ ಒಂದೇ ರೀತಿಯಾಗಿದ್ದರೆ, ಅಂದರೆ ನಿಮಗೆ ಗೊತ್ತಿದೆ, ಇದು ಸೂರ್ಯ ಬೆರಳು, ಇಲ್ಲಿ ಸೂರ್ಯರೇಖೆ, ಸೂರ್ಯರೇಖೆ ಇಲ್ಲಿಂದ ಬಂದು ಇದು ಒಂದೇ ರೀತಿಯಲ್ಲಿ ಬಂದು ಹಿಂಗೆ ಸೇರಿರೋದು. ಇದು ಭಾಗ್ಯರೇಖೆ ಅಂದರೆ ಫೇಟ್ ಲೈನ್ ಹಿಂಗೆ ಬಂದು ಹಿಂಗೆ ಸೇರಿರೋದು. ಈಗ ಎರಡೂ ಒಂದೇ ಆಗಿದ್ದರೆ ಅಥವಾ ಎರಡೂ ಸೂರ್ಯಪರ್ವಕ್ಕೆ ಬಂದಿದ್ದರೆ, ಎರಡೂ ಸೂರ್ಯಪರ್ವಕ್ಕೆ ಬಂದಿದ್ದರೆ ಒಂದೇ ರೇಖೆ ಆಗಿದ್ದರೆ ಇದನ್ನು ನಾವು ಜೆನೆಟಿಕ್ ಲೈನ್ ಅಂತೀವಿ. ಜೆನೆಟಿಕ್ ಲೈನು ಒಂದೇ ರೀತಿಯಾಗಿದ್ದರೂ ಜೀವನದ ರೀತಿಯಲ್ಲಿ ಬದಲಾಗ ಬದಲಾಗುತ್ತದೆ. ಹಸ್ತದ ಲಿರುತ್ತದೆ ಅಂದರೆ ಹಸ್ತದ ವರ್ಣ ಕೂಡ. ಈಗ ನೋಡಿ, ನಾನು ಇದನ್ನು ಹೇಳಿದೆ, ಈ ಇದು ಎರಡೂ ಒಂದೇ ಆಗಿದ್ದರೆ, ಒಂದೇ ರೀತಿಯಾಗಿದ್ದರೆ ನೀವು ಅದರಲ್ಲಿ ನಿಮ್ಮ ಜೀವನದಲ್ಲಿ ಹಲವು ರೀತಿಯ ಬದಲಾವಣೆಗಳಾಗುತ್ತದೆ, ಅದ್ಭುತಕರವಾದ ಬದಲಾವಣೆಗಳಾಗಿರುತ್ತದೆ. ಆದುದರಿಂದ ಅವರು ಹೇಳಿದ ಅಂದುಕೊಂಡಂಥ ರೀತಿಯಲ್ಲಿ ಅವರ ಜೀವನ ಬದಲಾಗುತ್ತಾ ಹೋಗುತ್ತದೆ. ಅದೇ ರೀತಿ ಹಸ್ತದ ಬಣ್ಣ, ಈ ಹಸ್ತದ ಬಣ್ಣವನ್ನು ನಾವು ಗಮನಿಸಬೇಕು. ನಸು ಕೆಂಪು ಬಣ್ಣದಲ್ಲಿದೆಯೇ, ಕೆಂಪು ಬಣ್ಣದಲ್ಲಿದೆಯೇ, ಕಪ್ಪು ಬಣ್ಣದಲ್ಲಿದೆಯೇ, ಹಳದಿ ಬಣ್ಣದಲ್ಲಿದೆಯೇ, ನಸು ಹಳದಿ ಬಣ್ಣದಲ್ಲಿದೆಯೇ, ನಸು ಕಪ್ಪು ಬಣ್ಣದಲ್ಲಿದೆಯೇ, ಮುಂತಾದ ಬಿಳಿ ಬಣ್ಣದಲ್ಲಿದೆಯೇ ಎಂಬುದನ್ನು ಇದು ನೋಡಬೇಕು. ಅದಕ್ಕೂ ಆಮೇಲೆ ಬೆರಳುಗಳು ಗಿಡ್ಡವಾಗಿದ್ದರೆ, ಈ ಬೆರಳುಗಳು ಬೆರಳುಗಳು ಗಿಡ್ಡವಾಗಿದ್ದರೆ ಅವರು ಜೀವನದಲ್ಲಿ ತುಂಬ ಕಷ್ಟಪಡಬೇಕಾಗುತ್ತದೆ. ಬೆರಳುಗಳು ಉದ್ದವಾಗಿದ್ದರೆ ಅವರಲ್ಲಿ ಹೆಚ್ಚಿನ ಕೌಶಲ್ಯ ಅಥವಾ ನಿಪುಣತೆ ಅವರಲ್ಲಿ ಕಂಡುಬರುತ್ತದೆ. ಆದರೆ ಅವರು ಹೆಚ್ಚು ತ್ರಾಸವಿಲ್ಲದ ಕೆಲಸಗಳನ್ನು ಮಾಡಿ ಜೀವನದಲ್ಲಿ ಮುಂದುವರಿಯುತ್ತಾರೆ. ಆದರೆ ಗಿಡ್ಡ ಬೆರಳುಗಳಿದ್ದವರು ಹೆಚ್ಚು ಕಷ್ಟಪಟ್ಟು ಶ್ರಮಪಟ್ಟು ಜೀವನ ಮಾಡಬೇಕಾಗುತ್ತದೆ. ಅಂದರೆ ಇವತ್ತು ಹೇಳಿದ್ದು ಎಲ್ಲವೂ ನಿಮಗೆ ಅರ್ಥವಾಗಿರಬಹುದು. ಇಂತಹ ವಿಚಾರಗಳು ಇನ್ನೂ ಇನ್ನೂ ಇದೆ. ಅಂತಹ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇನೆ. ಈ ಇದು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆಯೇ ಇನ್ನೂ ನೀವು Maniyat Times ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ನಿಮಗೆ ಆಸಕ್ತಿ ಇದ್ದರೆ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ನೋಡಲು ಸಾಧ್ಯ. ಮನೆಯಲ್ಲೇ ಕುಳಿತು ಮೊಬೈಲ್ನಲ್ಲಿ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ. ಅದಕ್ಕಾಗಿ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಹಾಯ್ ಅಂತ ಕಳಿಸೋ ಸಾಕು, ಎಸ್ ಅಂತ ಕಳಿಸಿದ್ರು ಸಾಕು, ನಾವು ನಿಮಗೆ ಕೂಡಲೇ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯವಾಗುತ್ತದೆ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತೆ, ನೀವೇ ಓದಿ ತಿಳಿದುಕೊಳ್ಳಲು ಸಾಧ್ಯ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.